ಹುಬ್ಬಳ್ಳಿ ನವಲಗುಂದ ಬಂಡಾಯ ನೆಲದಲ್ಲಿ ಎಪ್ಪತ್ತೈದು ಉಚಿತ ಸರ್ವಧರ್ಮ ಸಾಮೂಹಿಕ ವಿವಾಹ ನಡೆಯಿತು. ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕು ನಗರದಲ್ಲಿ ಮಾಡೆಲ್ ಹೈಸ್ಕೂಲ್ ಮೈದಾನದಲ್ಲಿ ಅದ್ದೂರಿಯಾಗಿ ಮದುವೆ ನಡೆಯಿತು. ನಾಡಿನ ಸ್ವಾಮೀಜಿಗಳ ಆಶೀರ್ವಾದ ಎಪ್ಪತ್ತೈದು ಉಚಿತ ಸರ್ವಧರ್ಮ ಸಾಮೂಹಿಕ ವಿವಾಹದಲ್ಲಿ ನವೀನಕುಮಾರ ಕೋನರೆಡ್ಡಿ ಕೂಡ ವಿವಾಹ ನಡೆಯಿತು. ಹಾಗೂ ಒಟ್ಟು ಎಪ್ಪತ್ತೈದು ಸಾಮೂಹಿಕ ಮದುವೆ. ಈ ಕಾರ್ಯಕ್ರಮದಲ್ಲಿ C M Siddaramaiah, D K Shivakumar, H C Mahadeva, Ramalinga Reddy, Krishna Boregowda, Santosh Lad, Prasad Abdaya, N S ಅಕ್ಕಿ ಹಾಗೂ ವಿವಿಧ ಗಣ್ಯ ವ್ಯಕ್ತಿಗಳು ಭಾಗಿಯಾಗಿದ್ದರು. ಎಪ್ಪತ್ತೈದು ಸಾಮೂಹಿಕ ಮದುವೆಯಲ್ಲಿ ಒಂದು ಅಥವಾ ಎರಡು ಮಕ್ಕಳು ಅಷ್ಟೇ ಆಗಲಿ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದರು. ಸಾಮೂಹಿಕ ಮದುವೆಯಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ, ಅಷ್ಟೇ ಅಲ್ಲದೆ ವಾಹನಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ ಎಂದರು. ವರದಿ ಕಿರಣಗೌಡ ತುಪ್ಪದಗೌಡ್ರ, ಹುಬ್ಬಳ್ಳಿ.
ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ಒಂದು ಕಿವಿ ಮಾತೇನಪ್ಪ ಅಂತ ಹೇಳಲು ಬಯಸ್ತೇನೆ ಅಂತಂದ್ರೆ, ಒಂದು ಅಥವಾ ಎರಡು ಮಕ್ಕಳು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಆಗಬಾರ್ದು. ಒಂದು ಅಥವಾ ಎರಡು ಮಕ್ಕಳು ಅಷ್ಟೇ ಇರಬೇಕು. ಕೋನ್ ರೆಡ್ಡಿ ಅವರಿಗೆ ಮೂರು ಮಕ್ಕಳಿದ್ದಾರೆ. ಅದು ಆ ಕಾಲದಲ್ಲಿ ಏನ್ರಿ ಕೋನ್ ರೆಡ್ಡಿ, ಒಬ್ಬ ಗಂಡು ಮಗ, ಇಬ್ರು ಹೆಣ್ಮಕ್ಳು, ಮೂರು ಜನ ಓಕೆ. ಆ ಆ ನಿಮ್ಮ ಮಗ ಮತ್ತೆ ಸಹನ ಅವರು ಎರಡು ಮಕ್ಕಳು ಮಾತ್ರ, ಮ್ಯಾಕ್ಸಿಮಮ್ ಎರಡು ಮಕ್ಕಳು ಮಾತ್ರ ಇರಬೇಕು. ಹಾಗೇನೆ ಸಾಮೂಹಿಕ ಮದುವೆ ಮಾಡ್ಕೊಂಡಿದ್ದಾರಲ್ಲ, ಅವರು ಕೂಡ ಎರಡು ಮಕ್ಕಳಿಗಿಂತ ಜಾಸ್ತಿ ಮಾಡಬಾರ್ದು.
ನೀವು ಅಷ್ಟೇ. ಅಷ್ಟೇ. ಅವಾದ್ರೆ ಮಾಡಕ್.
ಯಾಕಂದ್ರೆ ನಮ್ಮ ದೇಶದ ಜನಸಂಖ್ಯೆ ಇದೆಯಲ್ಲ, ನಾವು ಚೈನಾ ದೇಶವನ್ನು ಹಿಂದ ಹಿಂದಕ್ಕೆ ಹಾಕಿ ಮುಂದೆ ಬಂದ್ಬಿಟ್ಟಿದ್ದೀವಿ ನಾವು ಜನಸಂಖ್ಯೆಯಲ್ಲಿ. ಅದರಿಂದ ಜನಸಂಖ್ಯೆ ಆ, ನಿಯಂತ್ರಣ ಆಗ್ಬೇಕಾದ್ರೆ ನಾವು ಒಂದು ಅಥವಾ ಎರಡು ಮಕ್ಕಳನ್ನ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಜೊತೆಗೆ ನವದಂಪತಿಗಳಾಗ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸಿ, ವಿಶೇಷವಾಗಿ ಕೋನ್ ರೆಡ್ಡಿಯವರ ಮಗ ನವೀನ್ ಮತ್ತು ಸಹನಾ ಇವರಿಬ್ಬರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ, ನಿಮ್ಮೆಲ್ಲರ ಆಶೀರ್ವಾದ ಸಿಗಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಯಾವಾಗಲೂ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಕೋನ್ ರೆಡ್ಡಿ ಮೇಲೆ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನನ್ನ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.
ನಾಡಿನ ದೊರೆಗಳಾಗಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ.
ಇವತ್ತೇನು ಬಿಲ್ಡಿಂಗ್ ಉದ್ಘಾಟನೆ, ಇವತ್ತ ಫೈವ್ ಸ್ಟಾರ್ ಹೋಟೆಲ್ ಇದ್ದಂಗೆ ಇದೆ ಹಾಸ್ಟೆಲ್. ಆ ಹಾಸ್ಟೆಲ್ ಕಟ್ಟಡವನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇಂಥ ನೂರಾರು ಕಾರ್ಯಕ್ರಮಗಳನ್ನು ಹಾಕೋದ್ರ ಮೂಲಕ ಈ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟು ನಿಮ್ಮ ಜನಸೇವೆಯನ್ನು ಮಾಡ್ತಕ್ಕಂಥ ತೀರ್ಮಾನ ಮಾಡ್ಯಾರೆ. ನಾನೊಬ್ಬ ಶಾಸಕ ಅಂತ ನೀವು ತಿಳ್ಕೊಂಡಿಲ್ಲ, ನಾನೊಬ್ಬ ಜನಸಾಮಾನ್ಯ ರೈತ ಹೋರಾಟಗಾರ ಅಂತ ತಿಳ್ಕೊಂಡ್ರಿ. ನಿಮ್ಮ ಆಶೀರ್ವಾದ ಸದಾ ಇರಲಿ. ಇವತ್ತೇನು ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ನೀವೆಲ್ಲರೂ ಭಾಗವಹಿಸಿರಿ. ಕೆಲವು ಮಂದಿ ಏಳು ಲಕ್ಷ ಅಂದ್ರಿ, ಕೆಲವು ಮಂದಿ ಒಂದು ಲಕ್ಷ ಅಂದ್ರಿ, ಕೆಲವು ಮಂದಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಅಂದ್ರಿ. ಎಷ್ಟೇ ಜನ ಬರಲಿ, ಅವ್ರು ನಮ್ಮವರು ಅನ್ನುವಂಥ ರೀತಿಯೊಳಗೆ ಪಕ್ಷಾತೀತವಾಗಿ ಇವತ್ತು ಬಂದು ನನಗೇನು ಆಶೀರ್ವಾದ ಮಾಡಿರಿ, ತಮ್ಮ ಋಣವನ್ನು ನನ್ನ ಜೀವನದಲ್ಲಿ ನಾ ಎಂದೂ ಮರೆಯಂಗಿಲ್ಲ ಅನ್ನುವಂಥ ಮಾತನ್ನು ಹೇಳಿ ಇವತ್ತಿನ ಶುಭ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನಾಯಕರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡಿ ಈ ನಾಡಿನ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಐದು ನಿಮಿಷ ತಮಗೆ ಶುಭ ಕೋರಬೇಕು ಅಂತ ಹೇಳಿ ನನ್ನ ಒತ್ತಾಯವನ್ನು ಮಾಡ್ತೇನೆ.
ಹೊರದೇಶದೊಳಗ ಮುಂಜಾನೆ ಕೈ ಹಿಡಿದಿರ್ತಾರೆ, ಸಾಯಂಕಾಲ ಕೈ ಬಿಟ್ಟಿರ್ತಾರ. ನಮ್ಮ ದೇಶದೊಳಗಿರ್ತಕ್ಕಂಥ ಭವ್ಯ ಇತಿಹಾಸ ಯಾಕದ ಅಂದ್ರೆ, ಒಂದ್ಸಲ ಕೈ ಹಿಡಿದ್ರೆ ಏಳೇಳು ಜನ್ಮಕ್ಕೂ ನೀನೇ ನನ್ನ ಗಂಡ, ನೀನೇ ನನ್ನ ಹೆಂಡತಿ ಅನ್ನುವಂಥ ಅಪರೂಪದ ಮದುವೆ ಅದು ನಮ್ಮ ಭಾರತ ದೇಶದಲ್ಲಿ ನಡೀತೈತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವನಿಗೆ, ಸತಿಪತಿಗಳು ಒಂದಾಗದವನ ಭಕ್ತಿ ಅಮೃತದೋಳು ವಿಷಬರಿಸಿದಂತೆ ರಾಮನಾಥ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ ಸ್ಮರಣೆಯನ್ನು ಮಾಡಿ, ಹಾನಗಲ್ಲ ಗುರುಕುಮಾರ್ ಮಹಾಶಿವಯೋಗಿಯನ್ನ ಸ್ಮರಣೆಯನ್ನು ಮಾಡ್ತಾ, ಮಣಪಾಡದ ಮಹಾತಪಸ್ವಿ ಲಿಂಗೈಕ್ಯ ಪರಮಾರಾಧ್ಯ ಗುರುವರ್ಯರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಮೃತ್ಯುಂಜಯಪ್ಪರನ್ನು ಸ್ಮರಣೆಯನ್ನು ಮಾಡಿ, ನವಲಗುಂದದ ಜನಪ್ರಿಯ ಶಾಸಕರು, ನಿಮ್ಮೆಲ್ಲರ ವಿಶ್ವಾಸಿತರಾಗಿರತಕ್ಕಂಥ ಸನ್ಮಾನ್ಯ ಶ್ರೀ ಎನ್ ಎಚ್ ಕೋನರೆಡ್ಡಿ ಅವರು ಆಯೋಜಿಸಿರ್ತಕ್ಕಂಥ ಸರ್ವಧರ್ಮ ಸಾಮೂಹಿಕ ವಿವಾಹದಲ್ಲಿ ವಿಶೇಷ ನೋಡ್ರಿ, ಎಲ್ಲಾ ಕಡೆ.
ಬಂಧುಗಳೇ, ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಜಾರ್ಜ್ ಸಾಹೇಬ್ರು, ಮಹಾದೇವಪ್ಪ ಸಾಹೇಬ್ರು, ಕೃಷ್ಣ ಬೈರೇಗೌಡರು, ಸಂತೋಷ್ ಲಾಡ್ ಅವರು, ರಾಯರೆಡ್ಡಿ ಅವರು, ಇನ್ನೆಲ್ಲ ವೇದಿಕೆಯಲ್ಲಿರುವಂಥ ಎಲ್ಲ ನಮ್ಮ ಶಾಸಕರುಗಳೆಲ್ಲ ಇದ್ದಾರೆ. ಪ್ರಸಾದ್ ಅಬ್ಬಯ್ಯ, ನಮ್ಮ ವೈದ್ಯ ರಾಯರೆಡ್ಡಿ ಅವರೆಲ್ಲ ಮುಖಂಡರು ಕೂಡ ಎಲ್ಲ ಇದ್ದಾರೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ ನವಲಗುಂದದಲ್ಲಿ. ನಮ್ಮ ಶಾಸಕ ಮಿತ್ರರಾದಂಥ ಕೋನರೆಡ್ಡಿಯವರು ಯಾವಾಗಲೂ ಕೂಡ ಬಡವರ ಬಗ್ಗೆ, ರೈತರ ಬಗ್ಗೆ ಒಂದು ದೊಡ್ಡ ಹೋರಾಟವನ್ನು ಮಾಡಿಕೊಂಡು ಬಂದಂತ ಒಬ್ಬ ನಾಯಕರು. ಉಳಿ ಪೆಟ್ಟು ಬೀಳದೆ ಯಾವ ಕಲ್ಲು ಕೂಡ ಶಿಲೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಿಮ್ಮ ಸೇವೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಅವರ ಮಗನ ವಿವಾಹ ಆರ್ತಕ್ಷತೆ. ನಾನೊಬ್ಬನೇ ಮದುವೆ ಮಾಡಿಕೊಂಡ್ರೆ ಆಗುದಿಲ್ಲ, ನನ್ನ ಮಕ್ಕಳ ಜೊತೆ ಎಲ್ಲ ಬಡವರು, ಬಲ್ಲಿಗರು ಎಲ್ಲರೂ ಸೇರಿಸ್ಕೊಂಡು ನಾನು ವಿವಾಹವನ್ನ ಮಾಡ್ಕೊಳ್ಬೇಕು ಅನ್ನೋ ತೀರ್ಮಾನವನ್ನು ಮಾಡಿ, ಹೆಣ್ಣೊಂದು ಕಡೆ ಇತ್ತು, ಗಂಡೊಂದು ಕಡೆ ಇತ್ತು. ಅವೇ
ಎಲ್ಲ ಗುರುದ್ವಯರು, ಎಲ್ಲ ಗುರುಗಳನ್ನು ಕೂಡ ಈ ಒಂದು ನವ ಜೋಡಿಗೆ ತಾವೆಲ್ಲರೂ ಕೂಡ ಆಗಮಿಸೋದ್ರ ಮುಖಾಂತರ ಎಲ್ಲ ಗುರುಗಳು, ಎಲ್ಲ ಸರ್ವಧರ್ಮದ ಗುರುಗಳಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದೀವಿ. ನವ ವಧುವರರಿಗೆ ತಾವು ಆಗಮಿಸಿದ್ರ ಮುಖಾಂತರ ಅವರ ಹೊಸ ಬಾಳಿಗೆ, ಅದೇ ರೀತಿ ಇವತ್ತು ಹೊಸ ಜೀವನಕ್ಕೆ ಕಾಲಿಡ್ತಾ ಇರುವಂತಹ ಎಪ್ಪತ್ತೈದು ಸಾಮೂಹಿಕ ಜೋಡಿಗಳಿಗೂ ಕೂಡ ತಮ್ಮ ಆಶೀರ್ವಾದವನ್ನ ನೀಡೋದ್ರ ಮುಖಾಂತರ ಅವ್ರಿಗೆ ಹರಸಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದೀವಿ.
ಬಂಧುಗಳೇ, ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಜಾರ್ಜ್ ಸಾಹೇಬ್ರು, ಮಹಾದೇವಪ್ಪ ಸಾಹೇಬ್ರು, ಕೃಷ್ಣ ಬೈರೇಗೌಡರು, ಸಂತೋಷ್ ಲಾಡ್ ಅವರು, ರಾಯರೆಡ್ಡಿ ಅವರು, ಇನ್ನೆಲ್ಲ ವೇದಿಕೆಯಲ್ಲಿರುವಂಥ ಎಲ್ಲ ನಮ್ಮ ಶಾಸಕರುಗಳೆಲ್ಲ ಇದ್ದಾರೆ. ಪ್ರಸಾದ್ ಅಬ್ಬಯ್ಯ, ನಮ್ಮ ವೈದ್ಯ ರಾಯರೆಡ್ಡಿ ಅವರೆಲ್ಲ ಮುಖಂಡರು ಕೂಡ ಎಲ್ಲ ಇದ್ದಾರೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ ನವಲಗುಂದದಲ್ಲಿ. ನಮ್ಮ ಶಾಸಕ ಮಿತ್ರರಾದಂಥ ಕೋನರೆಡ್ಡಿಯವರು ಯಾವಾಗಲೂ ಕೂಡ ಬಡವರ ಬಗ್ಗೆ, ರೈತರ ಬಗ್ಗೆ ಒಂದು ದೊಡ್ಡ ಹೋರಾಟವನ್ನು ಮಾಡಿಕೊಂಡು ಬಂದಂತ ಒಬ್ಬ ನಾಯಕರು. ಉಳಿ ಪೆಟ್ಟು ಬೀಳದೆ ಯಾವ ಕಲ್ಲು ಕೂಡ ಶಿಲೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಿಮ್ಮ ಸೇವೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ಅವರ ಮಗನ ವಿವಾಹ ಆರ್ತಕ್ಷತೆ. ನಾನೊಬ್ಬನೇ ಮದುವೆ ಮಾಡಿಕೊಂಡ್ರೆ ಆಗುದಿಲ್ಲ, ನನ್ನ ಮಕ್ಕಳ ಜೊತೆ ಎಲ್ಲ ಬಡವರು, ಬಲ್ಲಿಗರು ಎಲ್ಲರೂ ಸೇರಿಸ್ಕೊಂಡು ನಾನು ವಿವಾಹವನ್ನ ಮಾಡ್ಕೊಳ್ಬೇಕು ಅನ್ನೋ ತೀರ್ಮಾನವನ್ನು ಮಾಡಿ, ಹೆಣ್ಣೊಂದು ಕಡೆ ಇತ್ತು, ಗಂಡೊಂದು ಕಡೆ ಇತ್ತು. ಅವೇ.
ಎಲ್ಲ ಗುರುದ್ವಯರು, ಎಲ್ಲ ಗುರುಗಳನ್ನು ಕೂಡ ಈ ಒಂದು ನವ ಜೋಡಿಗೆ ತಾವೆಲ್ಲರೂ ಕೂಡ ಆಗಮಿಸೋದ್ರ ಮುಖಾಂತರ ಎಲ್ಲ ಗುರುಗಳು, ಎಲ್ಲ ಸರ್ವಧರ್ಮದ ಗುರುಗಳಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದ್ದೀವಿ. ನವ ವಧುವರರಿಗೆ ತಾವು ಆಗಮಿಸಿದ್ರ ಮುಖಾಂತರ ಅವರ ಹೊಸ ಬಾಳಿಗೆ, ಅದೇ ರೀತಿ ಇವತ್ತು ಹೊಸ ಜೀವನಕ್ಕೆ ಕಾಲಿಡ್ತಾ ಇರುವಂತಹ ಎಪ್ಪತ್ತೈದು ಸಾಮೂಹಿಕ ಜೋಡಿಗಳಿಗೂ ಕೂಡ ತಮ್ಮ ಆಶೀರ್ವಾದವನ್ನ ನೀಡೋದ್ರ ಮುಖಾಂತರ ಅವರಿಗೆ ಹರಸಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದ್ದೀವಿ.
ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ಒಂದು ಕಿವಿ ಮಾತು ಏನಪ್ಪ ಅಂತ ಹೇಳಲು ಬಯಸ್ತೇನೆ ಅಂತಂದ್ರೆ, ಒಂದು ಅಥವಾ ಎರಡು ಮಕ್ಕಳು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು, ಅದಕ್ಕಿಂತ ಜಾಸ್ತಿ ಆಗಬಾರ್ದು. ಒಂದು ಅಥವಾ ಎರಡು ಮಕ್ಕಳು ಅಷ್ಟೇ ಇರಬೇಕು. ಕೋನ್ ರೆಡ್ಡಿ ಅವರಿಗೆ ಮೂರು ಮಕ್ಕಳಿದ್ದಾರೆ. ಅದು ಆ ಕಾಲದಲ್ಲಿ ಏನ್ರಿ ಕೋನ್ ರೆಡ್ಡಿ ಒಬ್ಬ ಗಂಡು ಮಗ, ಇಬ್ರು ಹೆಣ್ಮಕ್ಳು, ಮೂರು ಜನ ಓಕೆ. ಆ ಆ ನಿಮ್ಮ ಮಗ ಮತ್ತೆ ಸಹನ ಅವರು ಎರಡು ಮಕ್ಕಳು ಮಾತ್ರ, ಮ್ಯಾಕ್ಸಿಮಮ್ ಎರಡು ಮಕ್ಕಳು ಮಾತ್ರ ಇರಬೇಕು. ಹಾಗೇನೆ ಸಾಮೂಹಿಕ ಮದುವೆ ಮಾಡ್ಕೊಂಡಿದಾರಲ್ಲ, ಅವರು ಕೂಡ ಎರಡು ಮಕ್ಕಳಿಗಿಂತ ಜಾಸ್ತಿ ಮಾಡಬಾರ್ದು.
ನೀವು ಅಷ್ಟೇ ಅಷ್ಟೇ. ಅವಾದ್ರೆ ಮಾಡಕ್.
ಯಾಕಂದ್ರೆ ನಮ್ಮ ದೇಶದ ಜನಸಂಖ್ಯೆ ಇದೆಯಲ್ಲ, ನಾವು ಚೈನಾ ದೇಶವನ್ನು ಹಿಂದ ಹಿಂದಕ್ಕೆ ಹಾಕಿ ಮುಂದೆ ಬಂದ್ಬಿಟ್ಟಿದ್ದೀವಿ ಈಗ ಜನಸಂಖ್ಯೆಯಲ್ಲಿ. ಅದರಿಂದ ಜನಸಂಖ್ಯೆ ನಿಯಂತ್ರಣ ಆಗ್ಬೇಕಾದ್ರೆ ನಾವು ಒಂದು ಅಥವಾ ಎರಡು ಮಕ್ಕಳನ್ನ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಿ, ಜೊತೆಗೆ ನವದಂಪತಿಗಳಾಗ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸಿ, ವಿಶೇಷವಾಗಿ ಕೋನ್ ರೆಡ್ಡಿಯವರ ಮಗ ನವೀನ್ ಮತ್ತು ಸಹನಾ ಇವರಿಬ್ಬರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ, ನಿಮ್ಮೆಲ್ಲರ ಆಶೀರ್ವಾದ ಸಿಗಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಯಾವಾಗಲೂ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಕೋನ್ ರೆಡ್ಡಿ ಮೇಲೆ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.
ನಾಡಿನ ದೊರೆಗಳಾಗಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ
ಇವತ್ತೇನು ಬಿಲ್ಡಿಂಗ್ ಉದ್ಘಾಟನೆ, ಇವತ್ತ ಫೈವ್ ಸ್ಟಾರ್ ಹೋಟೆಲ್ ಇದ್ದಂಗೆ ಇದೆ ಹಾಸ್ಟೆಲ್. ಆ ಹಾಸ್ಟೆಲ್.
ಕಟ್ಟಡವನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇಂಥ ನೂರಾರು ಕಾರ್ಯಕ್ರಮಗಳನ್ನು ಹಾಕೋದ್ರ ಮೂಲಕ ಈ ಸರ್ಕಾರ ಐದು ಗ್ಯಾರಂಟಿ ಕೊಟ್ಟು ನಿಮ್ಮ ಜನಸೇವೆಯನ್ನು ಮಾಡ್ತಕ್ಕಂಥ ತೀರ್ಮಾನ ಮಾಡ್ಯಾರೆ. ನಾನೊಬ್ಬ ಶಾಸಕ ಅಂತ ನೀವು ತಿಳ್ಕೊಂಡಿಲ್ಲ, ನಾನೊಬ್ಬ ಜನಸಾಮಾನ್ಯ ರೈತ ಹೋರಾಟಗಾರ ಅಂತ ತಿಳ್ಕೊಂಡ್ರಿ. ನಿಮ್ಮ ಆಶೀರ್ವಾದ ಸದಾ ಇರಲಿ. ಇವತ್ತೇನು ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ನೀವೆಲ್ಲರೂ ಭಾಗವಹಿಸಿರಿ. ಕೆಲವು ಮಂದಿ ಏಳು ಲಕ್ಷ ಅಂದ್ರಿ, ಕೆಲವು ಮಂದಿ ಒಂದು ಲಕ್ಷ ಅಂದ್ರಿ, ಕೆಲವು ಮಂದಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಅಂದ್ರಿ. ಎಷ್ಟೇ ಜನ ಬರಲಿ, ಅವ್ರು ನಮ್ಮವರು ಅನ್ನುವಂಥ ರೀತಿಯೊಳಗೆ ಪಕ್ಷಾತೀತವಾಗಿ ಇವತ್ತು ಬಂದು ನನಗೇನು ಆಶೀರ್ವಾದ ಮಾಡಿರಿ. ತಮ್ಮ ಋಣವನ್ನು ನನ್ನ ಜೀವನದಲ್ಲಿ ನಾ ಎಂದೂ ಮರೆಯಂಗಿಲ್ಲ ಅನ್ನುವಂಥ ಮಾತನ್ನು ಹೇಳಿ, ಇವತ್ತಿನ ಶುಭ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನಾಯಕರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡಿ, ಈ ನಾಡಿನ ಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಐದು ನಿಮಿಷ ತಮಗೆ ಶುಭ ಕೋರಬೇಕು ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ.